ಮೆಟ್ರೋದಲ್ಲಿ ಯಾರೆಲ್ಲ ದಿನನಿತ್ಯ ಟ್ರಾವೆಲ್ ಮಾಡ್ತೀರಿ, ನಿಮಗೊಂದು ಶಾಕಿಂಗ್ ವಿಚಾರ ಇದೆ. BMRCL ಅವರು ಮೆಟ್ರೋನ ಟಿಕೆಟ್ ದರವನ್ನು ಏರಿಕೆ ಮಾಡೋಕ್ಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಡ್ತಾ ಇರುವಂಥ ಶಾಕ್ ಇದು. ಎರಡನೇ ಬಾರಿ ಟಿಕೆಟ್ ದರ ಏರಿಸೋಕೆ ಮುಂದಾಯ್ತಾ ಹಾಗಾದರೆ ನಿಗಮ? ಸದ್ಯ 15ರಿಂದ 20% ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ದರ ಏರಿಕೆಗೆ ಈಗಾಗಲೇ ಕಮಿಟಿಯನ್ನು ನಮ್ಮ ಮೆಟ್ರೋದವರು ರಚಿಸಿದ್ದಾರೆ. ಈಗಾಗಲೇ ಹಲವು ಬಾರಿ ಮೆಟ್ರೋ ದರ ಏರಿಕೆ ಬಗ್ಗೆ ಪ್ರಸ್ತಾಪವನ್ನು BMRCL ಮಾಡಿದೆ. ಕಳೆದ ಹಲವು ವರ್ಷಗಳಿಂದ ದರ ಏರಿಕೆಯನ್ನು BMRCL ಮಾಡಿಲ್ಲ. ಈ ಹಿನ್ನೆಲೆ ಟಿಕೆಟ್ ದರ ಏರಿಕೆಗೆ ಈಗಾಗಲೇ ಕಮಿಟಿಯನ್ನು ನಮ್ಮ ಮೆಟ್ರೋದವರು ರಚನೆ ಮಾಡಿದ್ದಾರೆ. ಇದೊಂದು ಸ್ವತಂತ್ರ ಕಮಿಟಿ, ಕಾದು ನೋಡಬೇಕು ಮತ್ತೆ ಮೆಟ್ರೋ ಟಿಕೆಟ್ನ ದರ ಜಾಸ್ತಿ ಮಾಡ್ತಾರಾ ಅಂತೇಳಿ. ಹಾಗೆಯೇ ಟಿಕೆಟ್ನ ದರ ಜಾಸ್ತಿ ಮಾಡ್ತಾರಾ ಎನ್ನುವಂಥ ಪ್ರಶ್ನೆ ಇದೆ. ಹಾಗೆಯೇ ಪ್ರಯಾಣಿಕರದ್ದೊಂದು ಮನವಿ ಇದೆ, ನೀವು ಟಿಕೆಟ್ ದರ ಜಾಸ್ತಿ ಮಾಡಿದರೂ ಪರವಾಗಿಲ್ಲ, ಆದರೆ ಮೆಟ್ರೋಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿ. ಯಾಕಂತೇಳಿದ್ರೆ ನಮ್ಮ ಮೆಟ್ರೋಗೆ ಉತ್ತಮ ಆದಾಯ ಇದೆ. ಆದಾಯದ ಜೊತೆಗೆ ನೋಡ್ತಾ ಹೋಗೋದಾದರೆ ಮೆಟ್ರೋಗಳ ಸಂಖ್ಯೆಯು ಕೂಡ ಕಡಿಮೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.